ಮಾಹಿತಿ ನೀಡಲು ಇವತ್ತು ಈ ಸಭೆಯನ್ನು ನಾವು ಕಟ್ಟಿ ಸಾವಿರ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ಅಭ್ಯರ್ಥಿಗಳಿದ್ರು ಎರಡು ಸಾವಿರ ಇಪ್ಪತ್ತ್ ಅಭ್ಯರ್ಥಿಗಳ ಹದಿನೇಳು ಅಭ್ಯರ್ಥಿಗಳಿದ್ದಾರೆ ಈಗ ಮತದಾನದ ಅಂಕಿ ಅಂಶಗಳ ಬಗ್ಗೆ ಹೇಳಬೇಕಾದ್ರೆ ನಮ್ಗೆ ಎರಡು ಸಾವಿರ ಹತ್ತೊಂಬತ್ತಿಗೆ ನಾವು ಹೊಲಿಸಿದಾಗ ಈ ಸತಿ ನಮಗೆ ಒಂದು ಶೇಕಡ ನಾಲ್ಕರಷ್ಟು ಹೆಚ್ಚುವರಿಯಾಗಿ ನಮಗೆ ಮತದಾನ ಪ್ರಕ್ರಿಯೆಯಲ್ಲಿ ನಮಗೆ ಹೆಚ್ಚುವರಿಯಾಗಿ ಆಗಿದೆ ಇದರಲ್ಲಿ ಒಟ್ಟಾರೆ ನಮಗೆ ಟೂ ತೌಸಂಡ್ ನೈನ್ಟೀನಲ್ಲಿ ನಮ್ಮ ಪರ್ಸೆಂಟೇಜ್ ಸೆವೆಂಟಿ ಪಾಯಿಂಟ್ ಒನ್ ಟೂ ಪರ್ಸೆಂಟೇಜ್ ಆಗಿತ್ತು ಈ ಸತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಎಲೆಕ್ಷನ್ ಮೂರು ಏಳು ಪರ್ಸೆಂಟ್ ಅಷ್ಟು ನಮಗೆ ಈಗಾಗಲೇ ಕೌಂಟಿಂಗ್ ಅಬ್ಸರ್ವರ್ ಕೂಡ ಮನೆ ಚುನಾವಣೆ ಆಯೋಗದಿಂದ ಅಪಾಯಿಂಟ್ ಆಗಿದ್ದಾರೆ ಶ್ರೀ ಗೋಮಂತ್ ಸಿಂಗ್ ಐ ಎ ಎಸ್ ಅವರು ಇಲ್ಲಿ ಕೌಂಟಿಂಗ್ ಅಬ್ಸರ್ವರ್ ಆಗಿ ಬಂದಿದ್ದಾರೆ ಅವರ ನಂಬರ್ ಹಾಗೂ ಅವರ ಅಡ್ರೆಸ್ ಅನ್ನು ಕೂಡ ನಾವು ಮಾಧ್ಯಮದ ಮೂಲಕ ನಾವು ತೆಗೆದು ನಮಗೆ ಎಸ್ ಇಂದ ಬಂದಿರುವ ಪೋಸ್ಟಲ್ ಬ್ಯಾಲೆಟ್ ಗಳನ್ನು ನಾವು ಪ್ರತಿ ಕೂಡ ಪೋಸ್ಟಲ್ ಇಲಾಖೆಯಿಂದ ನೋಡಿ ಬರ್ತದೆ ಮಾಡ್ತಿರ್ತಿವಿ ಇಟಿ ಪಿಪಿಎಸ್ ಪೋಸ್ಟಲ್ ಬ್ಯಾಲೆಟ್ಸ್ ಗಳನ್ನು ನಾವು ಬೆಳಗ್ಗೆ ಐದೂವರೆಗೆ ಅವತ್ತು ಪ್ರಶ್ನೆಯನ್ನು ಎಲ್ಲ ಕ್ಯಾಂಡಿಡೇಟ್ಸ್ ಹಾಗೂ ಪೊಲಿಟಿಕಲ್ ಪಾರ್ಟಿ ಅವರ ಸಂಕ್ಷಣದಲ್ಲಿ ಓಪನ್ ಮಾಡಿ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಸೂಕ್ತ ಭದ್ರತೆಯೊಂದಿಗೆ ನಾವು ಅದನ್ನು ಕೃಷಿ ವಿಶ್ವವಿದ್ಯಾಲಯದಲ್ಲಿರುವ ಕೌಂಟಿಂಗ್ ಬಗ್ಗೆ ನಾವು ತಗೊಂಡು ಹೋಗ್ತಾ ಇದ್ದೀವಿ ಕ್ಯಾಂಡಿಡೇಟ್ಗೆ ಲಿಖಿತವಾಗಿ ಸಭೆ ಕೂಡ ಮಾಹಿತಿಯನ್ನು ಮುಂದುವರೆ ನಾವು ವಿ ಇವಿಎಂ ಸ್ಟ್ರಾಂಗ್ ರೂಮ್ಸ್ ಅಲ್ಲಿ ಓಪನ್ ಮಾಡೋದು ನಮಗೆ ಟೋಟಲಿ ಹದಿನಾಲ್ಕು ಸ್ಟ್ರಾಂಗ್ ರೂಮ್ ಇದ್ದಾರೆ ಅದನ್ನು ನಾವು ಬೆಳಗ್ಗೆ ಒಂದು ಆರೂವರೆಗೆ ನಾವು ಓಪನಿಂಗ್ ಅನ್ನು ಶುರು ಮಾಡ್ತೀವಿ ಯಾಕಂದ್ರೆ ಎಂಟು ಗಂಟೆಗೆ ನಮಗೆ ಕೌಂಟಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕಾದ ಹಿನ್ನೆಲೆಯಲ್ಲಿ

ಕೌಂಟಿಂಗ್ ಅನ್ನು ಒಂದು ಟೇಬಲ್ ಅಲ್ಲಿ ಒಂದು ಸೂಪರ್ವೈಸರ್ ಒಂದು ಕೌಂಟಿಂಗ್ ಅಸಿಸ್ಟೆಂಟ್ ಒಂದು ಮೈಕ್ರೋ ಅಬ್ಸರ್ವರ್ ಇರ್ತಾರೆ ಹಾಗಾಗಿ ಒಟ್ಟಾರೆ ನಾವು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯನ್ಸಿ ನೋಡಿದ್ರೆ ನೂರ ಹನ್ನೆರಡು ಟೇಬಲ್ಗಳಲ್ಲಿ ಕೌಂಟಿಂಗ್ ಆಗ್ತದೆ ಇದರಲ್ಲಿ ನಮಗೆ ಅಂದಾಜು ಆವರೇಜ್ ನಾವು ಒಂದು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಜ್ ತಗೊಂಡ್ರೆ ಟ್ವೆಂಟಿ ರೌಂಡ್ಸ್ಗಳಲ್ಲಿ ನಾವು ಇಪ್ಪತ್ತು ಸುತ್ತುಗಳಲ್ಲಿ ಮನೆ ಕಾರ್ಯವನ್ನು ನಾವು